ಈ ಥರ ಹಿಂಸೆ ಕೊಟ್ಟರೆ ಯಾರು ಇರ್ತಾರೆ ಗುರು ಮನೇಲಿ? ಅವ್ರ ಸಾಂಗ್ ಹಾಕೋದು ಕಾಟ್ಲೆ ಆಗಿರುತ್ತೆ. ಅನಿಸುತ್ತಿದೆ ಯಾಕೋ ಇಂದು ಇವಾಗ ಓಡ್ತಾ ಇದೆ. Hi, good morning, welcome back to Divi Parashiv Diaries. So ಇವತ್ತು ಸಂಡೇ, ಬೇಗ ಎದ್ದಿದ್ದೀನಿ because ಕಸ ಹಾಕಬೇಕಿತ್ತು. ಕೇಳಿಸ್ತಾ ಇದ್ದಿದ್ದೆ ಸಾಂಗು. ಅವ್ರ ಸಾಂಗ್ ಹಾಕೋದು ಕಾಟ್ಲೆ ಆಗಿರುತ್ತೆ. ಅನಿಸುತ್ತಿದೆ ಯಾಕೋ ಇಂದು ಇವಾಗ ಓಡ್ತಾ ಇದೆ. ಸೊ ಎದ್ದು ಲೆಮನ್ ವಾಟರ್ ತೊಗೊಬೇಕು. ಇವಾಗ ಲೆಮನ್ ವಾಟರ್ ತೊಗೊಳ್ತಾ ಇದ್ದೀನಿ. ಮೊನ್ನೆ ನಾವೇನು ಕಸ ಹಾಕಬೇಕು ಅಂತ ಎದ್ದು ಹಾಕಿಲ್ಲ. ಸೊ ನಾಲ್ಕು ದಿನದಿಂದ ಹಾಗೆ ಇತ್ತು. ಇನ್ನು ಹೊರಗಡೆ ಅಂತೂ ಹಾಕೋಕ್ಕಾಗಲ್ಲ. ಸೊ ಅದಕ್ಕೆ ಇವತ್ತು ಸಂಡೇ ಆದರೂ ಪರವಾಗಿಲ್ಲ ಅಂತ ಬೇಗ ಎಚ್ಚರ ಆಯಿತು ಆರೂವರೆಗೇ. ನೋಡಿದೆ ಟೈಮು, ಇನ್ನೇನು ಕಸದವ್ರು ಬರ್ತಾರೆ ಅಂದ್ಬಿಟ್ಟು ಯೂಶ್ವಲಿ ಎದ್ದು ರೆಡಿಯಾಗಿ ಫೇಸ್ ವಾಶ್ ಎಲ್ಲ ಮಾಡಿ ಫ್ರೆಶ್ ಆಗಿದ್ದೀನಿ. ಸೊ ತುಂಬ ಜನ ಹನಿ ಆ್ಯಡ್ ಮಾಡ್ಕೊಳ್ತೀರ ಲೆಮನ್ ವಾಟರ್ಗೆ. ಸೊ ಹನಿ ಆ್ಯಡ್ ಮಾಡ್ಕೊಂಡ್ರೆ ಏನಾಗುತ್ತೆ ಗೊತ್ತಾ? ಖಂಡಿತ ಕೆ ಜಿ ಕಡಿಮೆ ಆಗುತ್ತೆ. ಹನಿ ಕಡಿಮೆ ಆಗುತ್ತೆ ಹೊರತು ನಮ್ಮ ದೇಹದಲ್ಲಿರೋ ತೂಕ ಅಲ್ಲ. ಹನಿ ಏನಂದರೆ ಸಕ್ಕರೆ ಬದಲು ಯೂಸ್ ಮಾಡೋಕ್ಕೆ ಒಂದು ಸ್ವೀಟ್ನರ್ ಅಷ್ಟೇ, ಅದು ಬಿಟ್ಟು ಇನ್ನೇನಿಲ್ಲ ಅದರಿಂದ ನಮಗೆ. ಎಕ್ಸಾಂಪಲ್, ಈಗ ಹನಿ ತೊಗೊಂಟು ಅಂದ್ರೆ ಅದು ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ. ಇವಾಗ ಪ್ಯೂರ್ ಹನಿ ಎಲ್ಲೂ ಸಿಗೋದೂ ಇಲ್ಲ, ಅದಕ್ಕೆ ಶುಗರ್ ಮಿಕ್ಸ್ ಮಾಡೇ ಇರ್ತಾರೆ. ಸೊ ನೀವು ಮಾರ್ನಿಂಗ್ ಮಾರ್ನಿಂಗ್ ಶುಗರ್ ತೊಗೊಂಡ್ರೆ ಯಾವಾಗ ಸಣ್ಣ ಹಾಕ್ತೀರಾ ಹೇಳಿ? ಸೊ ಬೆಟರ್ ಲೆಮನ್ ವಾಟರ್ ತೊಗೊಳ್ಳಿ, ಇಲ್ಲ ಪ್ಲೈನ್ ವಾಟರ್ ತೊಗೊಳ್ಳಿ, ಇಲ್ಲ ಇನ್ ಕೇಸ್ ನಿಮಗೆ ಇಲ್ಲ ನನಗೆ ಬೇರೆ ಏನಾದ್ರೂ ತೊಗೊಬೇಕು ಅಂತಂದರೆ ಜೀರಾ ವಾಟರ್ ತೊಗೊಬೋದು, ಗ್ರೀನ್ ಟೀ ತೊಗೊಬೋದು, ಲೈಕ್ ಈ ಥರ ತೊಗೊಬೋದು. ಬಟ್ ಹನಿ ಮಾತ್ರ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಹನಿ ಬಂದು ಸಕ್ಕರೆಗೆ ಬದಲಾದ ಪದಾರ್ಥ ಅಷ್ಟೇ. ಬೇಕು ಅಂದರೆ ಶುಂಠಿ ಆ್ಯಡ್ ಮಾಡ್ಬೋದು, ಇದು ಮೆಂತೆ ವಾಟರು ಈ ಥರ ತೊಗೊಬೋದು. ಸಿ ಅದಷ್ಟೇ ತೊಗೊಂಡ್ರೆ ಮಾತ್ರ ವೆಯ್ಟ್ ಲಾಸ್ ಆಗೋಲ್ಲ. ಒಂದು ಜಸ್ಟ್ ನಿಮ್ಮ ಮೆಟಾಲ ಮೆಟಬಾಲಿಸಮ್ ಇನ್ಕ್ರೀಸ್ ಮಾಡೋದಕ್ಕೆ, ಚೆನ್ನಾಗಿ ಇಟ್ಕೊಳ್ಳೋದಕ್ಕಷ್ಟೇ. ಡಯಟ್ ಅಂತೂ ಮಾಡಲೇಬೇಕು, ಊಟ ತಿಂಡಿ ಕಂಟ್ರೋಲಲ್ಲಿ ಇರಲೇಬೇಕು, ಕ್ಯಾಲೋರಿ ಡೆಫಿಸಿಟಲ್ಲಿ ತೊಗೋಬೇಕು, ವರ್ಕೌಟ್ ಮಾಡಬೇಕು, ವಾಕಿಂಗ್ ಮಾಡಬೇಕು. ಇದೆಲ್ಲ ಇದ್ದರೆ ಮಾತ್ರ ವೆಯ್ಟ್ ಲಾಸ್ ಆಗೋದು. ಸುಮ್ಮನೆ ಲೆಮನ್ ವಾಟರ್ ತೊಗೊಂಡು, ಜೀರಾ ವಾಟರ್ ತೊಗೊಂಡು ಖಂಡಿತ ಅದೆಲ್ಲ ತೊಗೊಂಡಾಗ ವೆಯ್ಟ್ ಲಾಸ್ ಆಗೋಲ್ಲ. ಒಂದು ಹೆಲ್ಪ್ ಮಾಡುತ್ತಷ್ಟೇ ಅಂದ್ಬಿಟ್ಟು ನೀವು ಲೆಮನ್ ವಾಟರ್ ತೊಗೊಂಡು ಮಾರ್ನಿಂಗು ಒಂದು ನಾಲ್ಕು ಚಪಾತಿ ತಿಂತು ಅಂದರೆ ದೇಹಡೆಗೂ ವೆಯ್ಟ್ ಲಾಸ್ ಆಗೋಲ್ಲ. ಸೊ ಕಟ್ ಡೌನ್ ಮಾಡ್ಕೊಂಡು ಬರಬೇಕು. ಸೊ ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಯೋಚನೆ ಮಾಡ್ತಾಯಿದ್ದೀನಿ ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಬಾಂದುಗೋಸ್ಕರ. ನನಗೆ ರಾತ್ರಿದೇ ಸ್ವಲ್ಪ ಓಟ್ಸ್ದು ಕಿಚಡಿ ಇದೆ, ಅದನ್ನೇ ತಿನ್ಬೋದು. ಬಾಂದುಗೂ ಮಾಡಬೇಕಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. So better ಪೊಂಗಲ್ ಮಾಡ್ಕೊಬೇಡಣ ಇಬ್ಬರು ಸೇರಿ, ಇಬ್ರಿಗೂ ಅಷ್ಟೇ, ಅದೇ ಫೈನಲ್ ಆಪ್ಷನ್. ಯಾಕೆಂದರೆ ನಂದು ದಾಲು ಸ್ವಲ್ಪ ಇದೆ ಕಿಚಡಿ, ಹಾಗಾಗಿ ಅದ್ರ ಜೊತೆಗೆ ಪೊಂಗಲ್ ಮಾಡ್ಕೊಂಬಿಟ್ರೆ ನೈಸ್. ವಿಡಿಯೋ ಆಗ್ತಾಯಿದೆಯಾ ಇಲ್ವಾ ಅಂತ ತಿರುಗಿ ತಿರುಗಿ ನೋಡಬೇಕು, ರೊಟೇಟ್ ಆಗ್ತಾಯಿದೆಯಾ ಅಂತಲೂ ತಿರುಗಿ ನೋಡಬೇಕು. ಯಪ್ಪ, ಈ ವ್ಲಾಗ್ ಮಾಡೋದು ತುಂಬ ಕಷ್ಟನಪ್ಪ. ಸೊ ಬಾಂದಿನೇ ಎದ್ದಿರಲಿಲ್ಲ, ತಿಂಡಿ ಮಾಡೋದಕ್ಕಿಂತ ಟೈಮ್ ಆಗಿತ್ತು. ಹಾಗಾಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡೋಕ್ಕೆ ಮುಂಚೆ ಒಂದು ಸಣ್ಣಗೆ ಒಂದು ಅರ್ಧ ಗಂಟೆ ವಾಕ್ ಮಾಡ್ಕೊಳ್ಳೋಣ ಅಂತ ವಾಕ್ ಮಾಡ್ತಾಯಿದ್ದೀನಿ. ನಮ್ಮದಂತೂ ಡ್ಯಾನ್ಸ್ ಮಾಡ್ತಾಯಿದೆ ಈ ಸೆಲ್ಫಿ ಸ್ಟಿಕ್, ಇವಾಗ ನೋಡಿ ಹಿಂಗೆ ಡ್ಯಾನ್ಸ್ ಮಾಡ್ತಾಯಿದೆ. ಸೊ ಅದು ನನ್ನ ಫೇಸ್ ರೆಕಗ್ನೈಸ್ ಮಾಡಿ ನನ್ನ ಕಡೆಗೆ ಟರ್ನ್ ಆಗುತ್ತೆ. ಹಾಗೇನು ವಾಕ್ ಮಾಡ್ಕೊಂಬರೋ ತನಕ ಮತ್ತೆ ಅದೇ ಶೇಕ್ ಅಬ್ದುಲ್ಲ ಥರ ಶೇಕ್ ಮಾಡೋಕ್ಕೆ ಶುರು ಮಾಡುತ್ತೆ, ನೋಡ್ಕೊಳ್ಳಿ. ಮತ್ತೆ ಬಾಂಧಗಂತೂ ಸಖತ್ ಇಷ್ಟ, ಸುಮ್ಮನೆ ರೊಟೇಟ್ ಮಾಡ್ತಾನೇ ಇರ್ತಾಳೆ ಅದ್ರ ಮುಂದೆ ನಿಂತ್ಕೊಂಡು. ಹಾಗೆ ನಂದು ತರ್ಟಿ ಮಿನಿಟ್ಸ್ ವಾಕ್ ಕೂಡ ಆಯಿತು. ಆಲ್ರೆಡಿ ಪೊಂಗಲ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಅರ್ಕ ಮತ್ತು ಹೆಸ್ರು ಬೇಳೆ ಎರಡನ್ನು ಸಮ ಪ್ರಮಾಣ ತೊಗೊಂಡು ಕೂಗ್ಸಿಟ್ಟಿದ್ದೀನಿ. ನಾನು ಒಂದು ಲೋಟದಲ್ಲಿ ತೊಗೊಂಡಿದ್ದೀನಿ ಟೀ ಕಪ್ಪಲ್ಲಿ, ಯಾಕೆಂತಂದರೆ ನಾನು ಬಂದು ಇಬ್ಬರೇ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡಬೇಕು, ಒಗ್ಗರಣೆ ಮಾಡಿ ತಿಂಡಿ ತಿನ್ನಬೇಕು. ಸೊ ಫೈಬರಿಗೆ ಏನು ತೊಗೊಳೋದು ಯೋಚನೆ ಮಾಡ್ತಾಯಿದ್ದೆ. ಆ ರಾತ್ರಿಯೇ ನಾನು ನೆನಪಿಲ್ಲ, ಸ್ವಲ್ಪ ಬಾಯ್ ವೆಜಿಟೇಬಲ್ಸ್ ಬಾಯ್ಲ್ ಮಾಡಿಟ್ಟಿದ್ದೆ ರಾತ್ರಿ ತಿನ್ನೋಣ ಅಂತ. ಬಟ್ ರಾತ್ರಿ ತಿನ್ನೋಕ್ಕಾಗಿಲ್ಲ, ಅದನ್ನು ಇವಾಗ ಸ್ವಲ್ಪ ತೊಗೊಳ್ಳೋಣ. ಸೊ ಪ್ರೋಟೀನ್ಗೇನು ಯೋಚನೆ ಇಲ್ಲ, ನಂಗೆ ಆಲ್ರೆಡಿ ಏನಿದೆ ಮಿಲ್ಕ್ ಇದೆ, ಅಲ್ಲಿ ರೆಡಿ ಆಯಿತು. ಸೊ ಅರ್ಕದ ಪೊಂಗಲ್ ರೆಡಿ ಉಂಟು. ಇವಾಗ ತಿಂಡಿ ತಿನ್ನೋದೇ ಬಾಕಿ. ಬಾಂದು ಅಂತೂ ನಂಗೆ ತಿಂಡಿ ತಿನ್ನೋಕ್ಕಾಗಲ್ಲ ಅಮ್ಮ, ಕೈ ನೋವು, ನೀವೇ ತಿನ್ನಿಸಿ ಅಂತ ಮಾತ್ರ ತಿನ್ನಿಸ್ಕೊತಾ ಇದ್ದಾಳೆ. ಸೊ ಪೊಂಗಲ್ಲು ಮತ್ತು ಕ್ಯಾರೆಟು ಬೀನ್ಸು ಎಲ್ಲ, ಅವಳು ನನಗೆ ಕ್ಯಾರೆಟ್ ಬೇಕು ಅಂತ ಕ್ಯಾರೆಟ್ ಎತ್ಕೊಂಡು ತಿಂತಾ ಇದ್ದಾಳೆ. ಪೊಂಗಲ್ ಬೇಡ, ನಂಗೆ ಕ್ಯಾರೆಟ್ ಮಾತ್ರ ಬೇಕು ಅನ್ನೋ ಡೈಲಾಗ್ ನನ್ನ ಮಗಳದು. ಕೆಮ್ಮಾಗಿದೆ, ಕೆಮ್ಮಾದರೂ ಬಿಡ್ತಿಲ್ಲ ಯಪ್ಪ. ಟಾ ಟಾನಿಕ್ ಹಾಕು ಅಂದರೆ ಹಾಕ್ಕೊಳ್ಳಲ್ಲ, ಚಾಕ್ಲೇಟ್ ಮಾತ್ರ ನನ್ನ ಕಣ್ಣು ತಪ್ಪಿಸ್ದೆ ಅಂದ್ಬಿಡ್ತಾಳೆ. ಹಠ ಮಾಡೋದಕ್ಕೆ ಅವಳು ಚಾಕ್ಲೇಟ್ ಬೇಕು ಅಂತ ಹೋಗ್ಲಿ ಪರವಾಗಿಲ್ಲ ಅಂತ ಕೊಟ್ಟು ಅನುಭವಿಸೋದು ನಾವು. ಸೊ ನೀವು ಕಾರ್ಡ್ಸ್ ಆಡಬೇಕಾ? ಒಬ್ಬರೇ ಇದ್ದೀರಾ, ಬೇಜಾರಾಗಬೇಡಿ. ನನ್ನ ಮಗಳ ಥರ ಟ್ರಿಕ್ ಯೂಸ್ ಮಾಡಿ. ಎಷ್ಟು ಚೆನ್ನಾಗಿ ಕಾರ್ಡ್ಸ್ ಆಡ್ತಾಯಿದ್ದಾಳೆ ಗೊತ್ತಾ ಅವಳ ಫ್ರೆಂಡ್ಸ್ ಜೊತೆ. ನೋಡಿ, ಎಲ್ಲ ಫ್ರೆಂಡ್ಸಿಗೂ ಏನು ಚೆನ್ನಾಗಿ ಕಾರ್ಡ್ಸ್ ಹಾಕಿದ್ದಾಳೆ. ಬೋರ್ ಆಗ್ತಾಯ್ತಾ ಕಂದ? ಬೋರ್ ಆಗ್ತಾಯ್ತಾ? ಪೇಂಟಿಂಗ್ ಮಾಡೋದು ಹುಡುಕ್ತಾ ಇದ್ದಾಳಂತೆ. ಅಯ್ಯೋ ನೋಡಿ, ಎಲ್ಲದ ಎತ್ಗಿತ್ತು ಎಲ್ಲ ಹಾಕ್ತಾ ಇದ್ದಾಳೆ. ಹಿಂಗೆ ಕಾರ್ಡ್ಸ್ ಆಡೋದು ಲಿಟ್ರಲಿ. ಫೆವಿಕ್ವಿಕ್ಕು ಕಾರ್ಡ್ ಹಾಕಿದ್ದಾಳೆ ಇವಳು. ಅಯ್ಯೋ ದೇವ್ರೆ.
ನಿಂಗೆಲ್ಲ
ಹೌದಾ? ಆಟಾಡಿ, ಫೈನ್. ಹೀಗೆ ನಾನು ಆಡಲ್ಲ.
ಬನ್ನಿ ನೀವು ಕೊಡಮ್ಮ.
ಹ್ಞೂ
ಆಡಲ್ಲ ಅಂದ್ರೆ ಮಾಡಬೇಡಿ.
ಲಿಟ್ರಲಿ ಅವಳದೇ ಮನೆ. ಹೇಗೆ ಅಂದರೆ ಅವಳೇ ಅವಳೇ ಸ್ಪೇಸ್ ಆಕ್ಯುಪೈ ಮಾಡ್ಕೊಂಡಿದ್ದಾಳೆ. ಜೊತೆಗೆ ಟಿ ವಿನೂ ಅವಳದೇ ನೋಡಿ ಬರಬೇಕು.
ನೋಡಿ ಎಲ್ಲರಿಗೂ
ಪ್ರತಿಯೊಂದು ಅವಳಿಗೆ ಹೆಂಗೆ ಬೇಕು ಹಂಗಿರಬೇಕು. ಬಟ್ ಕ್ಲೀನ್ ಮಾಡೋದೆಲ್ಲ ಇಲ್ಲ ಇಲ್ಲಿ, ಅಮ್ಮನೇ ಕ್ಲೀನ್ ಮಾಡಬೇಕು.
ನೀರು ಕೊಡ್ಸಿದ್ರೆ
ಹಾಂ, ಸಿಂಕ್ ನೀರು ಕೊಡಿ, ಆಟ ಆಡೋಕ್ಕೆ ಸಿಂಕ್ ನೀರು, ಕುಡಿಯೋಕ್ಕೆ ಫಿಲ್ಟ್ರ್ ನೀರು. ಏನು ಮಾಡೋಣ, ತಿಂಡಿ ತಿಂದಿಲ್ಲ, ತಿಂಡಿ ಹಾಗೆ ಇಟ್ಟಿದ್ದಾಳೆ ನೋಡಿ. ನಾನು ಅವಳು ತಿಂಡಿ ತಿನ್ನೋದಕ್ಕೆ ಏನು ಕೊಡೋದು ಇಲ್ಲ. ಅಮ್ಮ ಸಿಂಕ್ ನೀರು ಕೊಡಿ ಅಂತೆ ತೊಗೊಳಕ್ಕೆ ಹೋದ್ಲು. ಅಪ್ಪ ದೇವ್ರೆ. ಸೊ ಬಟ್ಟೆ ವಾಶ್ ಆಗಿದೆ, ಬಟ್ಟೆ ವಾಶ್ನ ಆಗಿರೋದನ್ನ ತೊಗೊಂಡೋಗಿ ಒಣಗಾಕಬೇಕು. ನಾಳೆ ಮೇಡಮ್ ಅವ್ರಿಗೆ ಯೂನಿಫಾರ್ಮ್ ಹಾಕಬೇಕಲ್ಲ. ಪೊಂಗಲ್ ತಿಂದೆ, ಚೂರಿದೆ, ಆ ಚೂರನ್ನ ಮಧ್ಯಾಹ್ನಕ್ಕೆ ತಿನ್ಕೊಬೇಕು. ಸೊ ಇವಾಗ ಏನು ಮಾಡೋದು, ಏನಿಲ್ಲ, ರೆಸ್ಟ್ ಮಾಡೋದಷ್ಟೇ ಇವಾಗ ಕೆಲಸ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪಪಾಯ ತೊಗೊಂಡ್ವಿ, ಪಪಾಯ ತಿನ್ನೋಣ ಅಂತ. ಬಾಂದು ಅಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದಾಳೆ. ನಾನು ವೀಡಿಯೋ ಕಿಚನಲ್ಲಿ ಇಟ್ಟಿದ್ದೆ ರೆಕಾರ್ಡಿಂಗಿಗೆ, ಅವಳು ಹೊರ ಕುತ್ಕೊಂಡು ಪಪಾಯ ತಿಂತಾ ಇದ್ದಾಳೆ. ಪಪಾಯ ಆದಮೇಲೆ ಅದು ನೀಟಾಗಿ ಅದು ಡಸ್ಟ್ಬಿನ್ಗೆ ಹೋಗ್ಬಿಡ್ಬೇಕು, ಅಲ್ಲೇ ಇತ್ತು ಅಂತಂದರೆ ಇರಿಟೇಷನ್ ಆಗುತ್ತೆ. ಹಾಗಾಗಿ ಎಲ್ಲದು ಫಸ್ಟ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಪಪಾಯ ತಿನ್ನೋಣ ಅಂತ ಪಪಾಯನ ಸೈಡಿಗೆ ಇಟ್ಟು ಇರೋ ಬರೋ ಸಿಪ್ಪೆನೆಲ್ಲ ತೆಗೆದು ಡಸ್ಟ್ಬಿನ್ಗೆ ಹಾಕೋಕೆ ರೆಡಿ ಮಾಡ್ತಾ ಇದ್ದೀನಿ. ತಿಂದು ಟಾಸ್ಕು ರೆಡಿ, ನನಗೆ ರೆಡಿ ಮಾಡ್ತಾ ಇದ್ದಾಳೆ. ಸುಮ್ಮನೆ ನಮ್ಮಮ್ಮ ಕುತ್ಕೊಬಾರ್ದು, ಒಂದಿನ ರಜಾ ಹಾಕ್ಬಾರ್ದು, ಲೈಕ್ ಯಾಕೆ ಸುಮ್ಮನೆ ರೆಸ್ಟ್ ಮಾಡಬೇಕು ಅಂತ ರೆಡಿ ಮಾಡ್ತಾ ಇದ್ದಾರೆ. ಹೇಗೆ ಅಲ್ಲಿ ಪೇಂಟಿಂಗ್ ಮಾಡೋದು, ಕಟ್ ಮಾಡೋದು, ಪೇಂಟಿಂಗ್ ಮಾಡೋದು, ಕಟ್ ಮಾಡೋದು, ಇದೇ ಮಾಡ್ತಾ ಇದ್ದಾಳೆ. ನನಗೆ ಯಾಕೆ ಸುಮ್ಮನೆ ಕೂತಿರ್ತೀಯ ನೀನು ಅನ್ನೊಂದು ಮುಖಕ್ಕೆ ಕೊಡ್ದಂಗೆ. ಈ ಥರ ಹಿಂಸೆ ಕೊಟ್ಟರೆ ಯಾರು ಇರ್ತಾರೆ ಗುರು ಮನೇಲಿ? ಲಿಟ್ರಲಿ ನನ್ನ ನಂಗೆ ಹೆಂಗೆ ಆಗೋಗ್ಬಿಟ್ಟಿದೆ ಅಂದರೆ ಡೈಲಿ ಇದೇ ರೊಟೀನ್ ನೋಡಿ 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 ಒಂದು ವಾರ ಎಲ್ಲರೂ ಹೋಗ್ಬಿಡೋಣ ಅನಿಸ್ಬಿಟ್ಟೈತೆ. ಅದು ಬಾಂದನ್ನ ಬಿಟ್ಟು, ಬಾಂದು ನನ್ನ ಜೊತೆ ಬರಬಾರ್ದು. ಅದೇನು ಮಾಡೋದು, ಅವಳು ಇಲ್ಲಾಂದ್ರೆ ರಾತ್ರಿ ನಂಗೆ ನಿದ್ದೆ ಬರಲ್ಲ. ಬೆನ್ನತ್ತಿದ್ದು ಬೇತಾಳ, ಅವಳು ಕರ್ಕೊಂಡೇ ಹೋಗ್ಬೇಕು, ಅಲ್ಲೂ ಕಾಟ ಕೊಡ್ತಾಳೆ. ಕಟ್ ಮಾಡ್ತಾ ಇದ್ದಾಳೆ ನೋಡಿ, ಏನು ರೇಂಜಲ್ಲಿ ಕಟ್ ಮಾಡ್ತಾ ಇದ್ದಾಳೆ. ಕಾಲು ಒಳಗಡೆ ಹಾಕ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ಕಟ್ ಮಾಡ್ತಾ ಇದ್ದಾಳೆ. ಗ್ರಿಪ್ ಸಿಕ್ಬೇಕಲ್ಲ.
ಏನ್ ಮಾಡ್ಕೊಂಡೆ ಇದು ಕಚ್ಚಕ್ಕೆ ಅದು
ಕಸ ನೀನೇ ಗುಡಿಸ್ಬೇಕು, ಕಸ ಗುಡಿಸ್ಬೇಕು ನೀನೆ.
ಅಲ್ಲ
ಇಲ್ಲ ಇಲ್ಲ, ಕಸ ನೀನೇ ಹೊಡಿಬೇಕು.
ನಾವ್ ಅದನ್ನ ಹೇಗಾದ್ರೂ ಕಾಪಾಡ್ಬೇಕು.
ಹ್ಞೂ ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಊಟ ರೆಡಿ ಇದೆ. ಒಂದು ಮುಖ ತೋರ್ಸುಮ.
ಇದೆಯಮ್ಮ ಯಾರ್ದು ಇದೆ
ಹ್ಞೂ ಮೇಡಮ್ ಅವರು ಹ್ಞೂ ಬಂದರು. ಅವರೊಬ್ಬರು ಸ್ಟಿಕ್ಕರ್ ಇಟ್ಕೊಂಡಿಲ್ಲ, ಅವ್ರ ಫ್ರೆಂಡ್ಸ್ಗೆಲ್ಲ ಇಟ್ಟಿದ್ದಾರೆ.
ನೋಡಿ ಇಲ್ಲಿ ನಾನು ಕೂಡ
ಒಬ್ಬರು ಅಲ್ಲೊಬ್ರು. ನಿಮ್ಮ ಪಿಗ್ ತೋರಿಸಿ, ಪಿಗ್ಗು.
ಬಿಗ್ಗ
ಹಾಂ
ನೋಡಿ
ಪಿಗ್ ಅವ್ರಿಗೆ ಇಟ್ಟ ಇದ್ದು ಮೇಡಮ್ ಅವ್ರು ಇಟ್ಕೊಂಡಿದ್ದಾರೆ.
ತಮಾಷೆದ
ಅಯ್ಯೋ ದೇವ್ರೆ, ಸ್ಟಿಕ್ಕರೆಲ್ಲ ಹಿಂಗೆ ಖಾಲಿ ಆಗೋದು.
ಎಲ್ಲ ನಿಮ್ಗೂ ಹಾಕ್ಬೇಕಾ? ಇದೆ ಹಾಕ್ತೀನಿ. ಎಲ್ಲರಿಗೂ ಹಾಕ್ಬೇಕು.
ನಂಗೂ ತರಕ್ಕೆ ಹೋಗ್ತಾ ಇದ್ದಾಳೆ ಈಗ. ಮನೆ ಎಲ್ಲ ಇದು, ಖಂಡಿತ ಮನೆ ಅಲ್ಲ, ಕಸದ ತೊಟ್ಟಿಗೆ ಮಳೆ ಇಟ್ಟಿದ್ದಾರೆ.
ಇದರಿಂದಾನೆ ಇದರಿಂದಾನೆ ನಿಮ್ಗೂ ಹಾಕ್ಲಾ?
ನಂಗೆ ಬೇಡ, ತಗೊಂಡೋಗಿಡು.
ಎಲಿಫೆಂಟ್ ಫೋಟೋ ತೆಗಿಬೇಡಿ, ಒಬ್ರೊಬ್ರು ಕುಡ್ಸಿರ್ತೀನಿ.
ನನ್ನ ಫೋಟೋಸ್ ತೆಗಿಯಲ್ಲ, ಸ್ಟೋರೇಜ್ ಇಲ್ಲ ನನ್ನ ಫೋನಲ್ಲಿ.
ಅಲ್ದಕ್ಕಲ್ಲ ಇವರೆಲ್ಲ ಬರ್ಲಿ ಇಲ್ಲಿ.
ಕಂದ ಏನು ಏನಂದ ಏನು ಅಂದ? ಎದ್ದು ಬಂದು ಕ್ಲೀನ್ ಮಾಡಿ ನನಗೆ. ದೆವ್ವ ಎಲ್ಲ ಬಿಡ್ಸ್ಕೊಂಡವಳೆ.
ದೆವ್ವ ದೆವ್ವ.
This is what ಮನೆ.
ಅಮ್ಮ, ಇದೇನಂತ ಗೊತ್ತಾ?
ಆನಮ್ಮ ಗೊತ್ತಿಲ್ಲಮ್ಮ.
ಇದು ಸನ್ ಸೀಸನ್ ಅಂತಾರವ.
ಹೌದಮ್ಮ,
ಹೌದು, ಸನ್ ಸೀಸನ್ ಅಲ್ಲಿ ಈ ತರ ಇರುತ್ತೆ.
ಓಕೆ, ಸಮಾಧಾನ ಸಮಾಧಾನ.
ಅದಕ್ಕೆ ಒಂದೊಂದು ಇದಕ್ಕಿರುತ್ತೆ.
ಓಕೆ, ಏನೇನಿದೆ ಅದರಲ್ಲಿ?
ಸನ್ ಸೀಸನ್.
ಸನ್ ಸೀಸನ್.
ಆಮೇಲೆ ಇದರಲ್ಲಿ ನಾವು ಸನ್ ಸೀಸನ್ ಅಂತ ಕರಿತೀವಿ.
ಹಾಂ, ಓಕೆ.
ಅದಕ್ಕೆ ಒಂದು ಇಲ್ಲಿ ಗ್ರೀನ್ ಕಲರ್ ಸ್ಟ್ಯಾಂಡಿಂಗ್ ಲೈನ್ ಇಂದ ಇರುತ್ತೆ. ಅದು ಇಂದ ಚಿಕ್ಕ ಚಿಕ್ಕಲ್ಲ ಅಲ್ಲಿಂದ ಆನ್ ಮಾಡದೆ ಇದು ಬಲ ಬಲ ಅಂತ ಹೊಲಿತಾ ಇರುತ್ತೆ ಇದೆಲ್ಲ ಕೂಡ.
ಸ್ವಿಚ್ ಆಫ್ ಮಾಡಿಬಿಟ್ರೆ,
ಓಕೆ, ಸ್ವಿಚ್ ಆಫ್ ಮಾಡಿದೆ ಹೊಲಿತಾನೆ ಇರುತ್ತೆ.
ಸ್ವಿಚ್ ಆಫ್ ಮಾಡಿದ್ರೆ ನನ್ನ ತಲೆಯಲ್ಲಿ ಹೊಡಿಯುತ್ತಾ? ಸ್ವಿಚ್ ಆನ್ ಮಾಡಿದ್ರೆ ಹೊಳೆಯುತ್ತೆ.
ಅಲ್ಲ, ಇದರಲ್ಲಿ
ಈಗ ಸ್ವಿಚ್ ಆಫ್ ಮಾಡಿದ್ರೆ ಲೈಟ್ ಆಫ್ ಆಫ್ ಆಗಲ್ವಾ?
ಆಗುತ್ತೆ.
ಹಂಗೆ ಅಲ್ವಾ?
ಅದಕ್ಕೆ ನಾವು ಒಂದು ಇದಾಗ್ತಿರ್ತೀವಿ ಬಲ್ಬು, ಅದರಿಂದ ಅದು ಹೊಲಿತೆ.
ಓಕೆ ಸರಿ, ನಂಗೊಂದು ಕೆಲಸ ಮಾಡ್ಕೊಡ್ತೀಯಾ? ಇದೆಲ್ಲ ಕ್ಲೀನ್ ಮಾಡಿಕೊಡು ನನಗೆ.
ಸನ್ ಸೀಸನ್,
ಅದು ಕ್ಲೀನ್ ಮಾಡಿಕೊಡು, ಕ್ಲೀನ್ ಮಾಡಿಕೊಡು.
ಸನ್ ಸೀಸನ್. ಇದು ಇವಾಗ ಸನ್ ಮಾಡ್ತೀನಿ ಸನ್.
ಅಪ್ಪ ಮಗ ಇಬ್ಬರು ಒಂದೇ.
ಅಮ್ಮ, ಇರಮ್ಮ, ಸನ್ ಮಾಡ್ತೀನಿ.
ಹಾಯ್, ಗೆಸ್ what, ಏನು ಗೊತ್ತಾ ಇವತ್ತು ಸ್ಪೆಷಲು ಬಾಂಧದು? ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ. ಇಲ್ಲಿ ಕಂದ, ಇಲ್ಲಿ ನೋಡಿ, ಇಲ್ಲಿ ಅಮ್ಮ ನೋಡಿ. ಕ್ಯಾಟ ಅಡುಗೆ ಯಾಕಾಗೈತೆ ನಮ್ಮ ಅಡುಗೆ. ಎದ್ದೇಳಿ ಬನ್ನಿ ನೋಡೋಣ.
ಎಲ್ಲಿಗೆ ಎಲ್ಲಿಗೆ
ಹೇಳದ್ನಲ್ಲ,
ಮತ್ತೆ ಮಾಡ್ತಾನೆ.
ಆಪಲ್ ತರ್ಬೇಕು ಬನ್ನಿ. ಕಂದ, ನೀ ಕಂದ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನನ್ನ ನೋಡು, ನನ್ನ ನೋಡು, ಅಮ್ಮ ನೋಡು, ಅಮ್ಮ ನೋಡಿಲ್ಲಿ, ಅಮ್ಮ ನೋಡಿಲ್ಲಿ, ಸಕ್ಕತ್ತಾಗಿ ಕಾಣ್ತಾ ಇದೀಯ ನಿಜ, ಸೂಪರ್.
ಇದೆಲ್ಲ ಗೊತ್ತು ಇದೆಲ್ಲ.
ಊಟ ಆಯಿತು. ಊಟ ಆಗಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಇವಾಗ ಹೋಗಿ ತಾಚಿ ಮಾಡೋದೆ. ಸೊ ಇದಾಗಿತ್ತು ನನ್ನ ಡೇ ವಿಡಿಯೋ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಆ್ಯಂಡ್ ಏನಾದ್ರು ಕ್ವಶನ್ ಇತ್ತು ಅಂದರೆ ಕಮೆಂಟ್ ಮಾಡಿ. Thank you.